ಹಲೋ ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ನಿಮಗೊಂದು ಹೆಲ್ದಿ ರೆಸಿಪಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಪಾಲಕ್ ಸೊಪ್ಪು ತಿಂದರೆ ತುಂಬ ಒಳ್ಳೆಯದು. ಕೆಲವರಿಗೆ ಪಾಲಕ್ ಸೊಪ್ಪು ತಿಂದು ತಿಂದು ಬೋರ್ ಆಗಿದ್ದರೆ ಈ ರೀತಿ ಒಮ್ಮೆ ಪಾಲಕ್ ಚಿಕನನ್ನು ಟ್ರೈ ಮಾಡಿ ನೋಡಿ. ನಾನ್ ವೆಜ್ ಪ್ರಿಯರಾದರೆ ಚಿಕನ್ ತಿಂದ ಹಾಗೆ ಸಹ ಆಗ್ತದೆ, ಸೊಪ್ಪು ತಿಂದಾಗೆ ಸಹ ಆಗ್ತದೆ. ನೋಡಿ, ಇದು ಪಾಲಕ್ ಚಿಕನ್ದು ಗ್ರೇವಿ. ಇದಕ್ಕೆ ನಾನು ಒಂದು ಕಟ್ಟು ಪುದೀನ ಸೊಪ್ಪು, 2 ಕಟ್ಟಷ್ಟು ಪಾಲಕ್ ಸೊಪ್ಪು ಮತ್ತು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಮೊದಲು ನಾನು ಕಬಾಬ್ ಮಾಡಲಿಕ್ಕೆ ಒಂದು 10-15 ಪೀಸನ್ನು ಮಾಂಸದ ತುಂಡನ್ನೇ ತೆಗೆದಿಟ್ಕೊಂಡಿದ್ದೇನೆ. ಅದಕ್ಕೆ 1 ಸ್ಪೂನಷ್ಟು ಅರಶಿನ, 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಂತರ ಇದಕ್ಕೆ 2.5 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹುಡಿ ಮತ್ತು 1 ಪ್ಯಾಕೆಟ್ನಷ್ಟು ಚಿಕನ್ ಕಬಾಬ್ ಹುಡಿ ಅನ್ನು ಬೆರೆಸಿಡ್ತೇನೆ. ನೀವು ಯಾವ ಬೇಕಾದರೆ ಯೂಸ್ ಮಾಡ್ಬೋದು. ನಾನು ಈ ಕಂಪನಿದ್ದು ಯೂಸ್ ಮಾಡಿದ್ದೇನೆ. ನೋಡಿ, 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹುಡಿಯನ್ನು ಹಾಕ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಪಾಲಕ್ ಚಿಕನ್ ಜೊತೆ roasted chicken kebab super combination ಆಗ್ತದೆ. ಮತ್ತು ಪಾಲಕ್ ಚಿಕನ್ ನಾವು ಇಡ್ಲಿ, ದೋಸೆ ಇದಕ್ಕೆಲ್ಲ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಸ್ವಲ್ಪ ಕಲರ್ ಹುಡಿ ಹಾಕೋಣ ಚಿಕನ್ ಕಬಾಬಿದು ಕಲರ್ ಬರಲಿಕ್ಕೆ. ನೋಡಿ, ಸ್ವಲ್ಪ ಒಂದು 2.5 ಸ್ಪೂನಷ್ಟು ವಿನಿಗರ್. ವಿನಿಗರ್ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ನಿಮಗೆ ಬೇಡಾದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇದನ್ನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ ಚಿಕನ್ ಜೊತೆ. ನೋಡಿ, ಚೆನ್ನಾಗಿ ಚಿಕನಿದು ತುಂಡಿಗೆ ಎಲ್ಲ ಮಸಾಲೆಯನ್ನು ನಾವು ಮಿಕ್ಸ್ ಮಾಡುವ. ಸ್ವಲ್ಪ ಹುಡಿ ಕಮ್ಮಿ ಹಾಕಿದರೆ ಸ್ವಲ್ಪ ಮತ್ತೆ ಹಾಕ್ಕೊಳ್ಬೋದು. ನೋಡಿ, ನಾನು ಸ್ವಲ್ಪ ನೀರು ಹಾಕಿದ್ದೆ, ಸ್ವಲ್ಪ ಚಿಕನ್ ಕಬಾಬಿದು ಹುಡಿ ಸಹ ಹಾಕಿದ್ದೇನೆ. ಮಕ್ಕಳಿಗಂತೂ ಚಿಕನ್ ಕಬಾಬ್ ಅಂದರೆ ತುಂಬ ಇಷ್ಟ. ನೋಡಿ, ಇಷ್ಟೇ ಸುಲಭವಾಗಿ ನಾವು ಚಿಕನ್ ಕಬಾಬನ್ನು ಮಾಡ್ಬೋದು. ಮಿಕ್ಸ್ ಮಾಡಿ ಒಂದು 1 ಗಂಟೆಗೆ ತನಕ ಇಡುವ. ಅಷ್ಟೊತ್ತಿಗೆ ನಾವು ಪಾಲಕ್ ಚಿಕನ್ ರೆಡಿ ಮಾಡುವ. ನೋಡಿ, ಇದಕ್ಕೆ 2 ಈರುಳ್ಳಿ, ಒಂದು 2 ಇಂಚಷ್ಟು ಹಸಿ ಶುಂಠಿ, ಒಂದು 5-6 ಹಸಿಮೆಣಸು, ಒಂದು 7-8 ಹೆಸಳು ಬೆಳ್ಳುಳ್ಳಿ, ಮತ್ತು ಇದಕ್ಕೆ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಇದಕ್ಕೆ ಒಂದು 2 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಫ್ರೈ ಮಾಡುವ ಲೋ ಫ್ಲೇಮಲ್ಲಿ. ನೋಡಿ, ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡುವುದು. ಪಾಲಕ್ ಸೊಪ್ಪು ಕೆಲವರಿಗೆ ಇಷ್ಟ ಇರುವುದಿಲ್ಲ. ಚಿಕನ್ ಜೊತೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಇದರ ರುಚಿ ಗೊತ್ತಾಗ್ತದೆ. ಅಷ್ಟು ರುಚಿಯಾಗಿರ್ತದೆ, ರುಚಿ ಅಂತೂ ಬೊಂಬಾಟಾಗಿರ್ತದೆ.
ನೋಡಿ, ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಬೇಕು ಎಣ್ಣೆಯಲ್ಲೇ. ನೋಡಿ, ಈಗ ಆಗ್ತಾ ಬಂತು. ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ರುಬ್ಬಿ ತರುವ. ನೈಸಾಗಿ ರುಬ್ಬಿ ತೆಗೆದಿಟ್ಟುಕೊಂಡು ನಂತರ ಅದಕ್ಕೆ ಒಂದು 4 ಸ್ಪೂನಷ್ಟು ಕೊತ್ತಂಬರಿ, 2 ಸ್ಪೂನಷ್ಟು ಜೀರಿಗೆ, 1 ಹಿಡಿಯಷ್ಟು ಬ್ಲ್ಯಾಕ್ ಪೆಪ್ಪರ್, ಸ್ವಲ್ಪ ಮೆಂತೆ ಒಂದು 1/4 ಸ್ಪೂನಷ್ಟು. ನಂತರ ಇದಕ್ಕೆ ಒಂದು ಬಟ್ಟಲಿನಷ್ಟು ತೆಂಗಿನ ತುರಿ, ಅಂದರೆ ಒಂದು ಹಿಡೀ ತೆಂಗಿನ ತುರಿ, ಅಂದರೆ 2 ಹೋಳು, ಇದನ್ನು ಈ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಂಡು ಬರುವ. ಈಗ ಸ್ವಲ್ಪ ನೀರು ಹಾಕಿ ರುಬ್ಬುವ, ಮತ್ತು ತುಂಬ ತೆಳು ಬೇಡ. ನೋಡಿ, ಈಗ ಒಂದು ಬಾಣಲೆಗೆ 2 ಸ್ಪೂನಷ್ಟು ನಾನು ತುಪ್ಪ ತಗೊಂಡಿದ್ದೇನೆ. ತುಪ್ಪ ಹಾಕೋದ್ರಿಂದ ತುಂಬ ರುಚಿ ಸಹ ಒಳ್ಳೆಯದಾಗ್ತದೆ, ಮತ್ತು ಅಷ್ಟು ಉಷ್ಣ ಇದಾಗೋದಿಲ್ಲ. ಅಂದರೆ ಚಿಕನ್ ಕೆಲವರಿಗೆ ಹೀಟ್ ಆಗ್ತದಲ್ಲ, ತುಪ್ಪ ಹಾಕೋದ್ರಿಂದ ಅಷ್ಟು ಹೀಟ್ ಆಗೋದಿಲ್ಲ ಮೈಗೆ. ನೋಡಿ, 2 ಸ್ಪೂನಷ್ಟು ತುಪ್ಪ, 2 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ತೇನೆ. ನಂತರ ಇದಕ್ಕೆ ಒಂದು ಈರುಳ್ಳಿಯಷ್ಟು ಹಾಕ್ತಾ ಇದ್ದೇನೆ. ಸ್ಲೈಸಾಗಿ ಕಟ್ ಮಾಡಿಕೊಂಡ ಈರುಳ್ಳಿ ಒಂದನ್ನು ಹಾಕ್ತಾ ಇದ್ದೇನೆ. ನಂತರ 3 ಎಸಳಿನಷ್ಟು ಕರಿ ಲೀವ್ಸ್. ಕರಿ ಲೀವ್ಸ್ ಹಾಕೋದ್ರಿಂದ ಪರಿಮಳ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಎಣ್ಣೆ ಮತ್ತು ತುಪ್ಪದ ಜೊತೆ ಈರುಳ್ಳಿ ಮತ್ತು ಕರಿ ಲೀವ್ಸ್ ಹಾಗೆಯೇ ಫ್ರೈ ಮಾಡುವ. ನಂತರ ನೋಡಿ, ಚಿಕನ್ ನೋಡಿ, ನಾನು 2 kgಯಷ್ಟು ಚಿಕನ್ ತೊಗೊಂಡಿದ್ದೇನೆ. ತುಂಬ ಕೆಂಪು ಕೆಂಪು ಕಾಣ್ತಾ ಉಂಟು ನೋಡಿ, ತುಂಬ ರಕ್ತದೆ. ಇದನ್ನು ನಾನು ನೀರಿನಲ್ಲಿ ಚೆನ್ನಾಗಿ ತೊಳೆದು ನೀರು ಬಸಿ ತೊಗೊಂಡಿದ್ದೇನೆ. ಮತ್ತು ಈಗ ಬಾಣಲೆಗೆ ಹಾಕಿದ್ದೇನೆ. ನೋಡಿ, ಚಿಕನ್ ಉಂಟಲ್ಲ, ಸ್ವಲ್ಪ ಸಿರಂಟಿದಾಗೆ ಹಾಕಬೇಕು. ನಂತರ ನಾವು ಉಪ್ಪು ಹಾಕಬೇಕು. ಸ್ವಲ್ಪ ಆದರೂ ಒಂದು 5 ನಿಮಿಷ ಹಾಗೆ ಎಣ್ಣೆಯಲ್ಲಿ ಚಿಕನನ್ನು ಫ್ರೈ ಮಾಡಬೇಕು. ನಂತರ ಇದಕ್ಕೆ ಉಪ್ಪು ಸೇರಿಸಬೇಕು. ಆಗ ಚೆನ್ನಾಗಿ ಉಪ್ಪು ಹೀರಿಕೊಳ್ತದೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು.
ನೋಡಿ, ಉಪ್ಪು ಹಾಕಿದೆ ನಾನು. ಈಗ ರುಬ್ಬಿದಂತಹ ಪಾಲಕ್ ಸೊಪ್ಪು, ಪುದೀನ ಸೊಪ್ಪುದು ಗ್ರೇವಿ ಮತ್ತು ತೆಂಗಿನ ತುರಿದು ಹಾಲು, ಅರೆದಂತಹ ಮಸಾಲೆ ಮತ್ತು 1 ಸ್ಪೂನಷ್ಟು ನಾನು ಗರಂ ಮಸಾಲ ಹುಡಿಯನ್ನು ಈಗ ಹಾಕಿದ್ದೇನೆ. ಇದನ್ನು ಒಟ್ಟು ಚಿಕನಲ್ಲಿ ಬೇಯಲಿಕ್ಕೆ ಇಡುವ. ಪುದೀನ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪದ್ದೆಲ್ಲ ಮಿಕ್ಸ್ ಮಾಡಿದಂತಹ ಪೇಸ್ಟ್, ತೆಂಗಿನ ತುರಿದು ಹಾಲು ಮತ್ತು 1 ಸ್ಪೂನಷ್ಟು ಗರಂ ಮಸಾಲ ಹುಡಿ ಒಟ್ಟಿಗೆ ಹಾಕಿ ಚಿಕನ್ ಜೊತೆ ಬೇಯಲಿಕ್ಕೆ ಇಡುವ, ಬೇಯಿಸಲಿಕ್ಕೆ. ನೋಡಿ, ಉಳಿದ ನೀರನ್ನು ಸಹ ನಾವು ಹೀಗೆ ಮಾಡಿ ಸ್ವಲ್ಪ ತೆಳು ಮಾಡಬೇಕು. ಜಾಸ್ತಿ ನೀರು ಮಾಡೋದು ಬೇಡ, ಸ್ವಲ್ಪ ಒಂಥರ ಗ್ರೇವಿ ಥರ ಮಾಡಿದರೆ ಸಾಕು. ಜಾಸ್ತಿ ನೀರು ನೀರು ಮಾಡಿದರೆ ಅಷ್ಟು ಟೇಸ್ಟ್ ಆಗೋದಿಲ್ಲ. ಪಾಲಕ್ ಸೊಪ್ಪು ಹೇಟ್ ಮಾಡುವವರು ಮಕ್ಕಳು ತಿನ್ನಲಿಕ್ಕೇ ಕೇಳೋದಿಲ್ಲ. ಮಕ್ಕಳಿಗೆ ಈ ರೀತಿಯೆಲ್ಲ ಮಾಡಿಕೊಟ್ಟರೆ ತುಂಬ ಗೊತ್ತು ಸಹ ಆಗೋದಿಲ್ಲ ಮತ್ತು ಸೊಪ್ಪು ತಿಂದಾಗೆ ಸಹ ಆಗ್ತದೆ. ಪಾಲಕ್ ಸೊಪ್ಪಂತೂ ದೇಹಕ್ಕೆ ತುಂಬ ಒಳ್ಳೆಯದು, ಹೆಲ್ದಿ, ಅದು ಹೆಲ್ದಿ ಸೊಪ್ಪು ಅದು. ನೋಡಿ, ಇಷ್ಟು ಗ್ರೇವಿ ಸಾಕು. ಸ್ವಲ್ಪ ಬೇಕಾದರೆ ಸ್ವಲ್ಪ ನೀರು ಹಾಕುವ. ನೋಡಿ, ಇಷ್ಟು ಸಾಕು. ಇದು ಇಡ್ಲಿ ಜೊತೆ, ದೋಸೆ ಜೊತೆ ಮತ್ತು ಆಪ ಜೊತೆ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ಈ ನೀರು ದೋಸೆ ಇದರ ಜೊತೆ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ರೈಸ್ ಜೊತೆ ಸಹ ಒಳ್ಳೆಯದಾಗ್ತದೆ, ವೈಟ್ ರೈಸ್ ಜೊತೆ ಎಲ್ಲ. ನೋಡಿ, ಇದನ್ನೀಗ ನಾನು ಕುದೀಲಿಕ್ಕೆ ಇಟ್ಟಿದ್ದೇನೆ. ಲೋ ಫ್ಲೇಮಲ್ಲೇ ಇಡುವ. ಪರಿಮಳ ಸಹ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಉಂಟು. ನೋಡಿ, ಮೆಲ್ಲಗೆ ಕುದಿ ಬರ್ತಾ ಉಂಟು. ತುಂಬ ರುಚಿ ಆಗ್ತದೆ ಈ ರೀತಿ ಪಾಲಕ್ ಚಿಕನ್ ಮಾಡೋದ್ರಿಂದ. ನಿಮಗೆ ಕೂಡ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಇದು ಹಾಗೇನೆ ಇರಲಿ ಈಗ ಕುದಿ ಬರ್ತಾ. ನೋಡಿ, ತುಂಬ ಕುದಿ ಬರ್ತಾ ಉಂಟು. ಮೆಲ್ಲ ಇಟ್ಟಿದ್ದೇನೆ ಲೋ ಫ್ಲೇಮಲ್ಲಿ. ನಾವೀಗ ಇದು ಹಾಗೇನೆ ಇರಲಿ. Chicken kebab, roasted chicken kebab ನೋಡಿ, 1 ಗಂಟೆ ತನಕ ಇದನ್ನು ಬೆರೆಸಿಟ್ಟಿದ್ದೇನಲ್ಲ, ನೋಡಿ ಹೀಗೆ ಇದೆ. ಗ್ರೇವಿ ರೆಡಿ ಆಗ್ತಾ ಉಂಟು. ಗ್ರೇವಿ ಈಗ ರೆಡಿ ಇದೆ. ಈಗ ನಾವು ರೋಸ್ಟೆಡ್ ಚಿಕನ್ ಕಬಾಬನ್ನು ಮಾಡಿಕೊಂಡು ಬರುವ. ನೋಡಿ, ಒಂದು ಬಾಣಲೆಯಲ್ಲಿ ಸನ್ಫ್ಲವರ್ ಆಯಿಲ್ ತಗೊಂಡಿದ್ದೇನೆ. ನೋಡಿ, ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ.
ಇದರಲ್ಲಿ ನಾವು ಬೆರೆಸಿಟ್ಟಿದ್ದಂತಹ ರೋಸ್ಟೆಡ್ ಚಿಕನ್ ಪೀಸನ್ನು, ಅಂದರೆ ಚಿಕನ್ ಪೀಸನ್ನು ಈ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಬೇಕು. ನೋಡಿ, ತಕ್ಷಣ ಎಣ್ಣೆಗೆ ಹಾಕಿದ ತಕ್ಷಣ ನಾವು ಅದನ್ನು ಅಲ್ಲಿ ಇದು ಮಾಡಬಾರ್ದು. ಅದು ಸ್ವಲ್ಪ ಒಂದು 5 ನಿಮಿಷ ಹಾಗೇ ಇರಲಿ, ನಂತರ ಅದನ್ನು ಮಗುಚಿ ಹಾಕಬೇಕು. ಇಲ್ಲದ್ರೆ ಅದು ಬೇಯುವುದಿಲ್ಲ ಚಿಕನ್. ನೋಡಿ, ಚೆನ್ನಾಗಿ ಚಿಕನ್ ಫ್ರೈ ಆಗ್ತಾ ಉಂಟು. ತುಂಬ ಪರಿಮಳ ಸಹ ಬರ್ತಾ ಉಂಟು. ಈಗನೇ ಊಟ ಮಾಡುವಂತ ಆಗ್ತದೆ, ಅಷ್ಟು ಪರಿಮಳ ಬರ್ತಾ ಉಂಟು. ನೋಡಿ, ಈಗ ನಾವು ಸೌಟಿನಲ್ಲಿ ಅದನ್ನು ಮಗುಚಿ ಹಾಕಬೇಕು. ನೋಡಿ, ಈ ರೀತಿ ಮಗುಚಿ ಹಾಕಬೇಕು. ನಿಮಗೆ ನಾನು ಮಾಡಿದಂತಹ ಪಾಲಕ್ ಚಿಕನ್ ಮತ್ತು ರೋಸ್ಟೆಡ್ ಚಿಕನ್ ಕಬಾಬ್ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ನೋಡಿ, ರೋಸ್ಟೆಡ್ ಚಿಕನ್ ಕಬಾಬ್ ಆಗ್ತಾ ಉಂಟು ಈಗ. ಮಕ್ಕಳಿಗಂತೂ ತುಂಬ ಇಷ್ಟ ಈ ಚಿಕನ್ ಕಬಾಬ್. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡುವ ಗ್ಯಾಸನ್ನು. ನೋಡಿ, ಈಗ chicken kebab, roasted chicken kebab ಈಗ ರೆಡಿ ಇದೆ. ಇನ್ನೊಂದು ಸಲ ಮಾಡುವ. ರುಚಿ ರುಚಿಯಾದ ಪಾಲಕ್ ಚಿಕನ್ ಜೊತೆ ರೋಸ್ಟೆಡ್ ಚಿಕನ್ ಕಬಾಬ್ ಕೂಡ ರೆಡಿ ಇದೆ. ನಾನಂತೂ ಇಡ್ಲಿ ಜೊತೆ ತಿನ್ನಲಿಕ್ಕೆ ಈ ಕಾಂಬಿನೇಷನ್ನು ಮಾಡಿದ್ದೇನೆ. ನಿಮಗೆ ನಾನು ಮಾಡಿದಂತಹ ರೆಸಿಪಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟೇಸ್ಟಿಯಾದ ಪಾಲಕ್ ಚಿಕನ್ ಮತ್ತು ರೋಸ್ಟೆಡ್ ಚಿಕನ್ ಕಬಾಬ್ ಈಗ ಸವಿಯಲು ರೆಡಿ ಇದೆ.
ನೋಡಿ, ಈಗ ಸರ್ವ್ ಮಾಡಿದ್ದೀನಿ. ಇಡ್ಲಿ ಜೊತೆ ಪಾಲಕ್ ಚಿಕನ್ ಮತ್ತು ರೋಸ್ಟೆಡ್ ಚಿಕನ್ ಕಬಾಬ್ ಈಗ ರೆಡಿ ಇದೆ.